Hello friends, welcome back to my channel. ಇದು ಸ್ಯಾಟರ್ಡೇ ವ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ಮಸಾಲೆ ಒಗ್ಗರಣೆ ರೈಸು ಹಾಗೆ ಇದರ ಜೊತೆಗೇ ಉಪ್ಪಿಟ್ಟು ಮಾಡ್ತಿದ್ದೀನಿ. ಹಾಗೆ ಸ್ಯಾಟರ್ಡೇ ಆಗಿರೋದನ್ನ ಯಾವುದು ರೆಸಿಪೀಸ್ ಆದರೆ ಬೇಗ ಆಗಿಬಿಡುತ್ತೆ, ಯಾವ ಬ್ರೇಕ್ಫಾಸ್ಟ್ ಆದರೆ ಬೇಗ ಆಗುತ್ತೋ ಅದನ್ನೇ ಚಾಯ್ಸ್ ಮಾಡ್ಕೊತೀನಿ ನಾನು. ಫ್ರೈಡೇ ಮತ್ತು ಸ್ಯಾಟರ್ಡೇ ಈ ಟೂ ಡೇಸು ನಾನು ಬೇಗ ಆಗುವಂಥ ರೆಸಿಪೀಸ್ನ ನಾನು ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟಾಗಿ ಮಾಡ್ಕೊತೀನಿ. ಈಗ ಮೊದಲಿಗೆ ಉಪ್ಪಿಟ್ಟು ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆಗೆ ಆಯಿಲ್ ಹಾಕ್ಬಿಟ್ಟು ಹಾಗೆ ಇದರ ಜೊತೆಗೇ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆನ ಸೇರಿಸ್ಕೊಂಡು ಇದೆಲ್ಲ ಸ್ವಲ್ಪ ಡಾರ್ಕ್ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಇವತ್ತು ನಾನು ರವೆನ ಆಲ್ರೆಡಿ ರೋಸ್ಟ್ ಮಾಡಿ ಇಕ್ಬಿಟ್ಟಿದ್ದೆ. ನಾನು ರವೆನ ಅಂಗಡಿಯಿಂದ ತಂದಾಗೇ ಅದನ್ನು ಹಂಗೆ ಡ್ರೈ ರೋಸ್ಟ್ ಮಾಡಿಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ತುಂಬಿಟ್ಕೊಂಡಿರ್ತೀನಿ. ಈ ಥರ ಉಪ್ಪಿಟ್ಟು ಮಾಡಬೇಕಂದಾಗ ಇಲ್ಲ ರವೆ ಗಂಜಿ ಮಾಡಬೇಕು ಅಂದ್ಕೊಂಡಾಗ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಬನ್ಸಿ ರವೆ ಬಳಸ್ತಿರೋದು ಉಪ್ಪಿಟ್ಟಿಗೆ. ಬನ್ಸಿ ರವೆ ಆದರೆ ತುಂಬಾ ಬೆಸ್ಟು. ಬನ್ಸಿ ರವೆ ಆದರೆ ಅದು ಗೋಧಿಯಿಂದ ಮಾಡಿರೋದಾದರೆ ನಮ್ಮ ಹೆಲ್ತಿಗೂ ತುಂಬಾ ಬೆಸ್ಟ್ ಅಂತ ನಾನು ಆಲ್ಮೋಸ್ಟು ಮಾಡಿದಾಗೆಲ್ಲ ಉಪ್ಪಿಟ್ಟು ಬನ್ಸಿ ರವೆಯಿಂದನೇ ಮಾಡೋದು. ನಮ್ಮ ಮನೆಗೆ ಉಪ್ಪಿಟ್ಟು ತುಂಬ ರೇರ್ ಮಾಡೋದು, ಅಪರೂಪಕ್ಕೆ ಒಂದು ಹದಿನೈದು ದಿನಕ್ಕೋ ಇಲ್ಲ ತಿಂಗಳಿಗೊಮ್ಮೆ ಅಷ್ಟೇ ಮಾಡ್ತಾರೆ. ಬೇಗ ಆಗಬೇಕು, ನನಗೆ ಟೈಮ್ ಇಲ್ಲದೆ ಇದ್ದಾಗ ಅಷ್ಟೇ ಚಾಯ್ಸ್ ಮಾಡ್ಕೊತೀನಿ ಅಷ್ಟೇ. ಯಾಕಂದರೆ ಬ ಉಪ್ಪಿಟ್ಟನ್ನ ನಮ್ಮ ಮನೆಯವರು ತಿನ್ನಲ್ಲ, ಅದಕ್ಕೆ ನಾನು ಮಾಡೋಕ್ಕೆ ಹೋಗಲ್ಲ. ನನಗೆ ಇಷ್ಟ ಉಪ್ಪಿಟ್ಟು ತಿನ್ನೋಕ್ಕೆ, ಬಟ್ ಅವ್ರು ತಿನ್ನದೇ ಇರೋ ಕಾರಣದಿಂದ ನಾನು ತಿನ್ನೋಕ್ಕೆ ಕರಿಬೇವನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ.
ಈರುಳ್ಳಿ,
ಇವತ್ತು ತರಕಾರಿ ಏನು ಬಳಸಿಲ್ಲ, ಸಿಂಪಲ್ಲಾಗಿ ಮಾಡ್ಕೊತಿರೋ ಪ್ಲೈನಾಗಿ ಬರೀ ಈರುಳ್ಳಿ ಟೊಮೊಟೊ ಅಷ್ಟೇ ಬಳಸ್ಕೊಂಡು ಮಾಡ್ತಿರೋದು ಉಪ್ಪಿಟ್ಟು. ಯಾಕಂದ್ರೆ ತರಕಾರಿ ಆಗಿ ತರಕಾರಿ ಅಷ್ಟು ಫ್ರೈ ಮಾಡೋಷ್ಟು ಟೈಮೂ ಇಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ತಿದ್ದೀನಿ. ಹಾಗೆ ನಾನು ಉಪ್ಪಿಟ್ಟು ಮಾಡಿದಾಗ ನಮ್ಮ ಮನೆಯವರು ಆ ವಾಸನೆಗೇನೆ ಗೊತ್ತಾಗ್ಬಿಡುತ್ತೆ, ಇವತ್ತು ಉಪ್ಪಿಟ್ಟು ಮಾಡ್ತಿರೋದು, ನಿಮಗೆ ಉಪ್ಪಿಟ್ಟು ಮಾಡ್ಕೊಂಡು ನನಗೇನು ಮಾಡ್ತೀರಾ ಅಂತ ಕೇಳ್ತಾರೆ ಅವರು. ಹಾಗೆ ಅವ್ರಿಗೆ ಇವತ್ತು ಮಸಾಲೆ ಒಗ್ಗರಣೆ ರೈಸ್ ಮಾಡ್ತೀನಿ. ಅದೇನೋ ಅವ್ರಿಗೆ ಇಷ್ಟ ಆಗಲ್ಲ, ಉಪ್ಪಿಟ್ಟು ಅಂದ್ರೇ ಮನೆಯಲ್ಲಿ ಮಾಡೋದೇ ಇಷ್ಟ ಆಗಲ್ಲ. ಸೊ ನಾನೇನಾದ್ರು ಹೊರಗಡೆಯಿಂದ ಈ ಥರ ಅಂಗಡಿಗೆ ಹೋಗಿ ರವೆ ತಗೊಬಂದಾಗ ಗೊತ್ತಾಗ್ಬಿಡುತ್ತೆ, ಓ ಉಪ್ಪಿಟ್ಟು ಇವತ್ತು ಪಕ್ಕ ನಾವು ಹೋಟೆಲಲ್ಲಿ ತಿನ್ಕೊಬಿಡ್ಬೇಕು ಅಂತ ಅಂದ್ಕೊತಾರೆ. ಹಾಗೆ ಇದಕ್ಕೆಲ್ಲ ಫ್ರೈ ಆದಮೇಲೆ ಇದ್ರ ಜೊತೆಗೆ ಟೊಮೊಟೊನೂ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾವು ಉಪ್ಪಿಟ್ಟು ಎಷ್ಟು ಕ್ವಾಂಟಿಟಿಯಲ್ಲಿ ತಗೊಂಡಿರ್ತೀವೋ ಅದಕ್ಕೆ ಸ್ವಲ್ಪ ಹೆಚ್ಚಾಗಿ ಡಬಲ್ ಕ್ವಾಂಟಿಟಿಯಲ್ಲಿ ನೀರನ್ನ ತಗೊಂಡು ಕುದಿಯೋಕೆ ಬಿಟ್ಬಿಡೋಣ. ಈಗ ನೀರು ಚೆನ್ನಾಗಿ ಕುದೀತಿರಲಿ. ಇದರ ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಸ್ಟವ್ ಮೇಲೆ ಶಿಫ್ಟ್ ಮಾಡ್ಕೊಂಡ್ಬಿಡ್ತೀನಿ.
ಆ ಕಡೆ
ಈ ನೀರೆಲ್ಲ ಚೆನ್ನಾಗಿ ಕುದಿ ಬರೋ ಕುದಿ ಬರಲಿ. ಅಲ್ಲಿವರೆಗೂ ಈ ಕಡೆ ಮಸಾಲೆ ಒಗ್ಗರಣೆ ರೈಸ್ಗೂ ರೆಡಿ ಮಾಡ್ಕೊಬಿಡೋಣ. ಅದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆಗೆ ಜಸ್ಟ್ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ಹಾಗೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಸ್ವಲ್ಪ ಸಾಸಿವೆ, ಹಾಗೆ ಇದರ ಜೊತೆಗೆ ಸ್ವಲ್ಪ ಮೆಂತ್ಯ ಸೇರಿಸ್ಕೊಂಡು ಹಾಗೆ ಕಡಲೆ ಬೀಜ ಒಂದು ಸ್ಪೂನಷ್ಟು ಸೇರಿಸ್ಕೊಂಡು ಇದೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಹಾಗೆ ಖಾರಕ್ಕೆ ಒಂದು ಎರಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದರ ಜೊತೆಗೇ ಹಸಿ ಕರಿಬೇವು ಇರುತ್ತಲ್ಲ ಅದನ್ನು ಒಂದು ಇಡಿಯಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದೆಲ್ಲ ಡ್ರೈ ರೋಸ್ಟು ಮಾಡ್ಕೊಂಡಿದ್ದಾದಮೇಲೆ ಇದು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡಿ ರೆಡಿ ಇಟ್ಕೊಂಡಿರಬೇಕು. ಹಾಗೆ ಇನ್ನೊಂದು ಕಡೆಯೂ ಒಂದು ಈರುಳ್ಳಿನ ಸಣ್ಣಕ್ಕೆ ಹಚ್ಚಿಟ್ಕೋಬೇಕು. ಈರುಳ್ಳಿ ಜೊತೆಗೆ ನಿಮ್ಗೆ ಏನಾದ್ರು ಒಣಮೆಣ್ಸಿನ್ಕಾಯಿ ಖಾರ ಕಮ್ಮಿ ಆಗುತ್ತೆ ಅಂತಂದರೆ ಒಂದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೋಬೋದು. ಇದೆಲ್ಲ ಫುಲ್ ಕೂಲ್ ಆದಮೇಲೆ ಪೌಡ್ರ್ ಮಾಡಿ ಇಟ್ಕೊಳ್ಳೋಣ. ಹಾಗೆ ಈ ಮಸಾಲೆ ಒಗ್ಗರಣೆ ರೈಸ್ ಅಂತೂ ನಿಜ ಇನ್ಸ್ಟೆಂಟಾಗಿ ಆಗಿಬಿಡುತ್ತೆ, ತುಂಬ ಟೇಸ್ಟಿ ಆಗಿರುತ್ತೆ. ನಿಮಗೇನಾದ್ರು ಈ ಥರ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಟೈಮ್ ಇಲ್ಲ, ನಾವು ಹೊರಗಡೆ ಹೋಗಬೇಕು ಅಂತ ಅಂದಾಗ ಈ ಥರ ಸಿಂಪಲ್ಲಾಗಿ ಮಾಡ್ಕೋಬೋದು. ಟೇಸ್ಟ್ ವೈಸ್ ಅಂತೂ ಬಿಸಿ ಬಿಸಿ ರೈಸ್ ಸೂಪರಾಗಿರುತ್ತೆ. ಹಾಗೆ ಇನ್ನೊಂದು ಕಡೆಯೂ ನನಗೆ ನೀರು ಕುದಿ ಬರ್ತಿದೆ ಉಪ್ಪಿಟ್ಟಿಗಿಟ್ಟೋ ನೀರಿನ. ಈ ಕಡೆ ಮಸಾಲ ಪೌಡರ್ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಂಬಿಡೋಕ್ಕೆ ಇದಕ್ಕೆ ಮತ್ತೆ ಸಾಸಿವೆ ಹಾಗೆ ಇದರ ಜೊತೆಗೇ ಒಂದು ಸ್ವಲ್ಪ ಕಡಲೆಬೇಳೆ ಹಾಗೆ ಸ್ವಲ್ಪ ಕಡಲೆ ಬೀಜನೂ ಸೇರಿಸ್ಕೊಂಡು ಇದು ಒಗ್ಗರಣೆ ಮಾಡ್ಕೋಬೇಕು. ಈಗ ಇದೆಲ್ಲ ಫ್ರೈ ಆದಮೇಲೆ ಇದರ ಜೊತೆಗೇ ಸಣ್ಣಕ್ಕೆ ಕಟ್ ಮಾಡಿದಂಥ ಈರುಳ್ಳಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಆ ಈರುಳ್ಳಿ ಜೊತೆಗೇ ಒಂದು ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇನ್ನೊಂದು ಕಡೆ ಉಪ್ಪಿಟ್ಟಿಗೂ ಸಹ ನೀರು ಚೆನ್ನಾಗಿ ಕುದಿ ಬರ್ತಿದೆ. ಇದೆಲ್ಲ ಫ್ರೈ ಆದಮೇಲೆ ನಾನೇನು ರೈಸ್ ಏನು ಇವಾಗೇನು ಮಾಡಿಲ್ಲ, ಅದು ರಾತ್ರಿ ರೈಸು ಉಳಿದಿತ್ತು, ಒಂದು ಕಪ್ಪಷ್ಟು ರೈಸ್ ಇತ್ತು, ಅದನ್ನೇ ಇವಾಗ ಮಾ ಒಗ್ಗರಣೆ ಮಾಡ್ಕೊತಿದ್ದೀನಿ. ಯಾಕಂದರೆ ಆ ರೈಸು ವೇಸ್ಟ್ ಆಗಬಾರ್ದಲ್ವ. ಸೊ ಆ ರೈಸು ಅವ್ರಿಗೆ ಈ ಥರ ಒಗ್ಗರಣೆ ಮಾಡಿಕೊಟ್ರೆ ಅವರು ತಿಂತಾರೆ, ನಮಗೆ ಅಂತ ಉಪ್ಪಿಟ್ಟು ಮಾಡ್ಕೊತಿದ್ದೀವಲ್ಲ. ಆಗ ಕಡೆ ನೀರು ಸಹ ಕುದಿ ಬರ್ತಿದೆ, ಅದಕ್ಕೆ ರವೆ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಕುದಿಯೋಕೆ ಬಿಟ್ಟಿದ್ದೀನಿ. ಆ ಕಡೆ ಒಂದು ಐದು ನಿಮಿಷ ಇದ್ದರೆ ಉಪ್ಪಿಟ್ಟು ಸಹ ರೆಡಿಯಾಗುತ್ತೆ. ಈಗ ಈ ಒಗ್ಗರಣೆ ಎಲ್ಲ ಇದಾದಮೇಲೆ ಇದರ ಜೊತೆಗೆ ನಾವೇ ಮಿಕ್ಸಿಗೆ ಹಾಕಿಟ್ಟಂಥ ಪೌಡರ್ ಐತಲ್ಲ, ಆ ಮಸಾಲೆ ಪೌಡರ್ನ ಹಾಕಿಬಿಟ್ಟು ಒಂದು ಎರಡು ನಿಮಿಷ ಚೆನ್ನಾಗಿ ಕಳಿಸ್ಕೋಬೇಕು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಬಿಟ್ಟು ನಾವು ಮಾಡಿಟ್ಟಂಥ ರೈಸ್ ಐತಲ್ಲ, ಆ ರೈಸ್ನ ಅದು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಳಿಸ್ಕೋಬೇಕು. ಆ ರೈಸ್ ಹಾಕಿದ ಮೇಲೆ ಅದು ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಕಳಿಸ್ಕೊಂಡು ನಿಮ್ಗೇನಾದ್ರು ಉಪ್ಪು ಖಾರ ಕಮ್ಮಿ ಅಂತ ಅನಿಸಿದ್ರೆ ಇನ್ನೂ ಸ್ವಲ್ಪ ಉಪ್ಪು ಹಾಗೆ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಈ ಕಡೆ ಮಸಾಲೆ ಒಗ್ಗರಣೆ ರೈಸು ರೆಡಿ ಆಯಿತು. ಹಾಗೆ ಇನ್ನೊಂದು ಕಡೆ ಉಪ್ಪಿಟ್ಟಿಗೆ ರವೆನೂ ಕುದೀತಿದೆ. ಆ ಕಡೆ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಮತ್ತು ನಿಂಬೆ ರಸ ಹಾಕ್ಕೊಂಬಿಟ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಎರಡು ಬ್ರೇಕ್ಫಾಸ್ಟು ರೆಡಿ ಆಯಿತು. ಹಾಗೆ ಈ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ರೆಡಿ ಮಾಡಿಬಿಟ್ಟು ನಾನು ಹಾಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಇವತ್ತು ಶನಿವಾರ ಆಗಿರೋದನ್ನ ನಾವು ಶನಿವಾರ ವಾರ ಮಾಡ್ತೀವಿ. ಶನಿವಾರ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವರಿಗೆ ಅಂತ ಹೇಳ್ಬಿಟ್ಟು ನೈವೇದ್ಯಕ್ಕೆ ಅವಲಕ್ಕಿ ರಸಾಯನ ಮಾಡಿದ್ದೆ. ಶನಿವಾರ ಅಂತೂ ನಮ್ಮ ಮನೆಗೆ ವಾರ ಮಾಡಿಲ್ಲ ಅಂತಂದರೆ ಆವತ್ತಿನ ದಿನಾನೇ ಒಂಥರ ಮಂಕಾಗಿರುತ್ತೆ. ವಾರ ಅಂತೂ ಮಿಸ್ ಮಾಡದೆ ಮಾಡಬೇಕು. ಹಾಗೆ ಪೂಜೆ ಎಲ್ಲ ಆದಮೇಲೆ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಈ ರೈಸ್ ಅಂತೂ ತುಂಬಾ ಟೇಸ್ಟಿಯಾಗಿತ್ತು, ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಸೂಪರಾಗಿರುತ್ತೆ. ಹಾಗೆ ಮಧ್ಯಾಹ್ನದ ಊಟಕ್ಕಂತ ಹೇಳ್ಬಿಟ್ಟು ಇವತ್ತು ಹುರುಳಿಕಾಳನ್ನ ಹುಳಿ ಸಾರು ಮಾಡ್ತಿದ್ದೀನಿ. ಈ ಹುರುಳಿಕಾಳು ಹುಳಿ ಸಾರು ನಮಗೇನಾದ್ರು ಜ್ವರ ಬಂದಾಗ ಅಥವಾ ನೆಗಡಿ ಬಂದಾಗ ಈ ಥರ ಸಾರು ಮಾಡ್ಕೊಂಡು ತಿಂದರೆ ತುಂಬಾ ನಮ್ಮ ಹೆಲ್ತ್ಗೂ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟಾಗಿ ಈ ಥರ ಮಾಡ್ಕೊಂಡು ತಿಂದರೆ ಬಾಯಿಗೂ ಸ್ವಲ್ಪ ರುಚಿಯಾದಂಗೂ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಹುರುಳಿಕಾಳು ಸಾರಂತೂ. ಇದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಈರುಳ್ಳಿ ಹಾಗೆ ಒಂದು ಎರಡು ಟೊಮೊಟೊ, ಇದರ ಜೊತೆಗೇ ಒಂದು ಅರ್ಧ ಚಿಪ್ಪಷ್ಟು ಕೊಬ್ಬರಿ, ಸ್ವಲ್ಪ ಬೆಳ್ಳುಳ್ಳಿ ಅಂದರೆ ಒಂದು ನಾಲ್ಕೈದು ಎಸ್ತು ಬೆಳ್ಳುಳ್ಳಿನ ತಗೊಂಡು ಇದರ ಜೊತೆಗೇ ಸ್ವಲ್ಪ ಹುಣಸೆಹಣ್ಣು ಹಾಗೆ ಸ್ವಲ್ಪ ಕೊತ್ತಂಬರಿನೂ ತೆಗೆದಿಟ್ಕೋಬೇಕು. ಈಗ ಒಂದು ಕಪ್ಪಷ್ಟು ಹುರುಳಿಕಾಳನ್ನ ಒಂದು ಬಾಣಲೆಗೆ ಹಾಕ್ಕೊಬಿಟ್ಟು ಇದು ಕಲರ್ ಚೇಂಜ್ ಆಗೋವರೆಗೂ ಹುರುಳಿಕಾಳನ್ನ ಫ್ರೈ ಮಾಡ್ಕೋಬೇಕು. ಈ ಥರ ಹುರುಳಿಕಾಳು ಫ್ರೈ ಮಾಡೋದ್ರಿಂದ ಹುರುಳಿಕಾಳು ಬೇಗನೆ ಬೇಯುತ್ತೆ. ಅಷ್ಟೇ ಅಲ್ಲ, ತಿನ್ನೋಕ್ಕೂ ಈ ಹುರುಳಿಕಾಳು ಈ ಥರ ಫ್ರೈ ಮಾಡಿಕೊಂಡು ಹಾಗೇ ತಿನ್ಬೋದು, ಅಷ್ಟು ಘಮ ಹೊಡಿತಿರುತ್ತೆ. ಹುರುಳಿಕಾಳು ಫ್ರೈ ಆಗಬೇಕಾದ್ರೆ ಒಳ್ಳೆ ಘಮ ಬರ್ತಿರುತ್ತೆ. ಈಗ ಅದನ್ನೆಲ್ಲ ಫ್ರೈ ಆದಮೇಲೆ ಸೈಡ್ ಇಟ್ಕೊಂಬಿಟ್ಟು ಈಗ ಅದೇ ಬಾಣಲೆಗೆ ಒಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಬಿಟ್ಟು ಹಾಗೆ ಬೆಳ್ಳುಳ್ಳಿ ಈರುಳ್ಳಿನ ಸೇರಿಸ್ಕೊಂಡು ಒಂದು ಟೂ ಮಿನಿಟ್ಸು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಟೊಮೊಟೊನೂ ಸಹ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಸ್ವಲ್ಪ ಹೆಚ್ಚಾಗಿ ಬಳಸಬೇಕು, ಯಾಕಂದರೆ ಹುಳಿ ಸಾರು ಮಾಡೋದ್ರಿಂದ ಸೊ ನಮ್ಗೆ ಹುಣಸೆಹಣ್ಣು ಕಮ್ಮಿ ಹಾಕಿದ್ರೆ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಇಲ್ಲ ನಾವೇನಾದ್ರು ಹುಣಸೆಹಣ್ಣು ಜಾಸ್ತಿ ಹಾಕ್ಕೊತೀವಿ ಅಂದರೆ ಟೊಮೊಟೊ ಸ್ವಲ್ಪ ಕಮ್ಮಿ ಬಳಸ್ಕೋಬೋದು. ಟೊಮೊಟೊ ಎಲ್ಲ ಸಾಫ್ಟ್ ಆದಮೇಲೆ ಅದಕ್ಕೆ ಕೊಬ್ಬರಿ ಹಾಗೆ ಹುಣಸೆಹಣ್ಣು ಕೊತ್ತಂಬರಿ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡು ಅದು ಪೂರ್ತಿ ತಣ್ಣಗೆ ಆದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಇದರ ಜೊತೆಗೇ ಒಂದು ಮೂರು ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಬಿಟ್ಟು ಇವಾಗ ಇದನ್ನು ಸಹ ಪೇಸ್ಟ್ ಮಾಡಿ ಸೈಡ್ ಇಟ್ಕೊಬಿಡೋಣ. ಈಗ ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆಗೆ ಆಯಿಲ್ ಹಾಕ್ಕೊಳ್ಳೋಣ. ನಾಲ್ಕರಿಂದ ಐದು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡು ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ಕರಿಬೇವು ಹಾಗೆ ಈರುಳ್ಳಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ಳೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆದಮೇಲೆ ನಾವು ರುಬ್ಬಿಟ್ಟಂಥ ಮಸಾಲೆ ಐತಲ್ಲ ಆ ಮಸಾಲೆನ ಸೇರಿಸ್ಕೊಂಡು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಳಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಬಿಟ್ಟು ಈ ಸಾರನ್ನ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ಸಾರು ಒಂದು ಐದು ನಿಮಿಷ ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ಇದಕ್ಕೆ ನಾವು ಹುರಿದಿಟ್ಟಂಥ ಹುರುಳಿಕಾಳು ಐತಲ್ಲ ಅದನ್ನು ಸೇರಿಸ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಈ ಹುರುಳಿಕಾಳು ಸಾರು ರೆಡಿಯಾಗುತ್ತೆ. ಈ ಸಾರಂತೂ ಬಿಸಿ ಬಿಸಿ ಮುದ್ದೆ ಜೊತೆಗೆ ಸೂಪರಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನಿವಾಗ ರೈಸ್ ಇನ್ನೊಂದು ಕಡೆ ರೈಸ್ಗೂ ಸಹ ಇಟ್ಟಿದ್ದೀನಿ, ನೈಟಿಗೆ ಮುದ್ದೆ ಮಾಡ್ಕೊತೀನಿ. ಹಾಗೆ ಇವತ್ತು ಸಾರಿಗೆ ಯಾವುದೇ ತರಕಾರಿ ಮ ಬಳಸಿಲ್ವಲ್ಲ ಅದಕ್ಕಂತ ಹೇಳ್ಬಿಟ್ಟು ಇವತ್ತು ಯಾವುದೋ ಒಂದು ತರಕಾರಿ ಡೈಲಿ ತಿನ್ನಲೇಬೇಕು. ಅದು ಊಟದ ಟೈಮಲ್ಲಿ ಆಗಿರ್ಬೋದು ಇಲ್ಲ ಬ್ರೇಕ್ಫಾಸ್ಟ್ ಟೈಮಲ್ಲಿ ಆಗಿರ್ಬೋದು, ಡೈಲಿ ಒಟ್ಟಿನಲ್ಲಿ ಟೂ ತ್ರೀ ಟೈಪ್ಸ್ ಆದ ತರಕಾರಿ ನಾವು ತಿಂತಿರಬೇಕು ರೆಗ್ಯುಲರಾಗಿ. ಅದಕ್ಕೆ ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಬೀಟ್ರೂಟ್ ಪಲ್ಯ ಸಹ ಮಾಡ್ತಿದ್ದೀನಿ. ಹಾಗೆ ಕೆಲವೊಬ್ಬರು ತುರಿದ್ಬಿಟ್ಟು ಮಾಡ್ತಾರೆ ಬೀಟ್ರೂಟ್ ಪಲ್ಯ. ನಾವು ರೆಗ್ಯುಲರಾಗಿ ಬೀಟ್ರೂಟ್ ಪಲ್ಯ ಮಾಡಬೇಕು ಅಂತಂದರೆ ಈ ಥರ ರೈಸ್ ಜೊತೆಗಾದ ಈ ಥರ ಕಟ್ ಮಾಡಿಕೊಂಡು ಈ ಥರ ಬೇಯಿಸ್ಕೊತೀವಿ. ನಾವೇನಾದ್ರು ಚಪಾತಿಗೇನಾದ್ರು ಬೀಟ್ರೂಟ್ ಪಲ್ಯ ಮಾಡ್ಕೋಬೇಕಂದ್ರೆ ತುರಿದ್ಬಿಟ್ಟು ಪಲ್ಯ ಮಾಡ್ಕೊತೀನಿ. ಅದು ನಾವು ಯಾವುದಕ್ಕೆ ಮಾಡ್ತಿದ್ದೀವಿ ಅಂತ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ನಾವು ಯಾವ ಥರ ಕಟ್ ಮಾಡ್ಕೋಬೇಕು ಬೀಟ್ರೂಟ್ನ ಅಂತ. ಈಗ ಈ ಕಟ್ ಮಾಡಿಟ್ಟಂಥ ಬೀಟ್ರೂಟ್ನ ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಇದಕ್ಕೇ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಈಗ ಮುಚ್ಚಳ ಹಾಕಿಬಿಟ್ಟು ಒಂದು ಮೂರು ವಿಸಿಲ್ ಹಾಕಿಸ್ಕೊಂಡ್ರೆ ಈಗ ಬೀಟ್ರೂಟು ಸಹ ಬೇಯ್ದಿರುತ್ತೆ. ಈಗ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆಗೆ ಆಯಿಲ್ ಹಾಕ್ಕೊಂಡು ಹಾಗೆ ಇದರ ಜೊತೆಗೆ ಆಯಿಲ್ ಬಿಸಿ ಆದಮೇಲೆ ಸಾಸಿವೆನ ಹಾಕ್ಕೊಳ್ಳೋಣ. ಹಾಗೆ ಇದಕ್ಕೆ ಸ್ವಲ್ಪ ಪಲ್ಯಕ್ಕೆ ಸ್ವಲ್ಪ ಕಡಲೆಬೇಳೆ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಕಡಲೆಬೇಳೆ ಅಲ್ಲಲ್ಲೇ ಸಿಕ್ಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಕಡಲೆಬೇಳೆ ಹಾಕ್ಕೊಂಡು ಇದೆಲ್ಲ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇದರ ಜೊತೆಗೇ ಒಂದು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದರ ಜೊತೆಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೀವು ಇಲ್ಲಿ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಬೇಕಿದ್ದರೂ ಬಳಸ್ಬೋದು, ಇಲ್ಲ ಒಣ ಮೆಣಸಿನ್ಕಾಯಿ ಬೇಕಿದ್ದರೂ ಬಳಸ್ಬೋದು. ನಾನು ಈ ಥರ ಪಲ್ಯಗಳು ಮಾಡಬೇಕಾದ್ರೆ ಕೆಲವೊಂದು ಪಲ್ಯಗಳಿಗೆ ಒಣ ಮೆಣಸಿನ್ಕಾಯಿ ಹಾಕ್ತೀನಿ, ಕೆಲವೊಂದು ಪಲ್ಯಗಳಿಗೆ ಒಣ ಮೆಣಸಿನ್ಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ನಾಲ್ಕು ಒಣ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಇದೆಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದರ ಜೊತೆಗೇ ನಾವು ಬೀಟ್ರೂಟ್ನ ಬೇಯಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಆ ಬೀಟ್ರೂಟ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನಾವು ಆಗಲೇ ಬೀಟ್ರೂಟ್ ಬೇಯಿಸ್ಬೇಕಾದ್ರೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿದ್ವಿ. ಈಗ ಇನ್ನೂ ಸ್ವಲ್ಪ ಸಾಲ್ಟ್ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಟ್ಟು ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಆರು ನಿಮಿಷ ಥರ ಫ್ರೈ ಮಾಡಿಕೊಂಡ್ರೆ ಪಲ್ಯನೂ ಸಹ ರೆಡಿಯಾಗುತ್ತೆ. ನೀವೇನಾದ್ರು ರೈಸ್ ಜೊತೆಗೆ ಈ ಥರ ಪಲ್ಯ ಕಾಂಬಿನೇಷನ್ ಮಾಡಿಕೊಂಡಾಗ ಬೀಟ್ರೂಟ್ನ ಕಟ್ ಮಾಡಿ ಇಟ್ಬಿಟ್ಟು ಪಲ್ಯ ಮಾಡ್ಕೊಳ್ಳಿ. ಚಪಾತಿ ಜೊತೆ ಮಾಡ್ಕೊಂಡಾಗ ತುರಿದ್ಬಿಟ್ಟು ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ಬೇಯಿಸಿದಂಥ ಬೀಟ್ರೂಟ್ ನೀರೈತಲ್ಲ, ಅದನ್ನು ಸೂಪ್ ಥರ ಮಾಡಿಕೊಂಡು ಕುಡಿಬೋದು, ಇಲ್ಲಾಂದರೆ ರಸಮು ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಅದನ್ನು ನೈಟ್ ಹೊತ್ತಿಗೆ ರಸಮ್ ಮಾಡ್ಕೊಬಿಡ್ತೀನಿ, ಅದನ್ನಂತೂ ವೇಸ್ಟ್ ಮಾಡೋಕ್ಕೋಗಲ್ಲ. ಇಲ್ಲ ಅಂದರೆ ಅದಕ್ಕೆ ಸ್ವಲ್ಪ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿಬಿಟ್ಟು ಸೂಪ್ ಥರ ಈವ್ನಿಂಗ್ ಟೈಮಲ್ಲಿ ಕುಡಿತೀವಿ. ಅದನ್ನಂತೂ ವೇಸ್ಟ್ ಮಾಡಬಾರ್ದು, ಯಾಕಂದರೆ ಈ ಬೀಟ್ರೂಟ್ ಬೇಯ್ದಿರೋದೆಲ್ಲ ವಿಟಮಿನ್ಸ್ ಎಲ್ಲ ಅದರಲ್ಲೇ ಇರ್ತವೆ, ಅದರಲ್ಲಿ ಚೆಲ್ಲೋದ್ರಿಂದ ಯಾವುದೇ ರೀತಿ ಯೂಸ್ ಇರೋಲ್ಲ. ಈಗ ಪಲ್ಯ ಸಹ ರೆಡಿ ಆಯಿತು, ಇನ್ನೊಂದು ಕಡೆ ರೈಸೂ ರೆಡಿಯಾಗಿದೆ. ಹಾಗೆ ಊಟಕ್ಕೆ ಇದು ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು, ಹುರುಳಿಕಾಳು ಹಾಗೆ ಬೀಟ್ರೂಟ್ ಪಲ್ಯ ಜೊತೆಗೆ ರೈಸು. ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂತ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ.